She's a Kannada producer, Pixel Picture Production, Prashanti name.
hmm. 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 Hmm.
So then ನಾನು ಹೋದೆ ಅಲ್ಲಿ.
hmm. ಹ್ಮ್.
ಅಲ್ಲಿ ನನಗೆ ಯಾರು ಕಾಲ್ ಮಾಡಿ ಕರೆದ್ರು ಡೈರೆಕ್ಟರ್, ಅಲ್ಲಿ ಅವ್ರು ಕೂತಿದ್ರು.
ಓಕೆ.
ಅವ್ರು ನನಗೇನು ಹೇಳಿದ್ರು, ನಾನು ಜಸ್ಟ್ ಈಗ ಬಂದೆ ಅಂತ. ಬಟ್ ಅವ್ರು ಆಲ್ರೆಡಿ ಅಲ್ಲಿ ಬಂದಿದ್ರು.
ಹ್ಮ್. ಹ್ಮ್.
ಓಕೆ, ರಿಲ್ಯಾಕ್ಸ್ ಮಾಡು, ನಾವು ಮಾತಾಡೋಣ ಅಂತ ಅಂದರು.
ಹ್ಮ್.
ನಾನು 1 ಅವರ್ ವೆಯ್ಟ್ ಮಾಡಿದೆ, 2 ಅವರ್ ವೆಯ್ಟ್ ಮಾಡಿದೆ. ಪ್ರೊಡ್ಯೂಸರು ಮೇಲೆ ಕರೆದ್ರು ನನಗೆ ಬನ್ನಿ ಅಂತ. ಪೇಮೆಂಟ್ ಲೆಕ್ಕ ಹಾಕ್ತಾ ಇದ್ರು. ನನಗೆ ಗೊತ್ತಿಲ್ಲ ಏನಕ್ಕೆ ಲೆಕ್ಕ ಹಾಕ್ತಿದ್ದಾರೆ, ಮೇ ಬಿ ಕ್ಲಿಯರ್ ಮಾಡ್ತಾರೆ, ಆಮೇಲೆ ಶೂಟ್ ಸ್ಟಾರ್ಟ್ ಮಾಡ್ತಾರೆ ಅಂತ ನಾನು ಅನ್ಕೊಂಡೆ. Then lunch break ಸಿಕ್ತು. ನಂದೇನಿದೆ ನಾನು ಅದನ್ನ ಪೇಮೆಂಟು ನಾವು ಕೌಂಟ್ ಮಾಡ್ಕೊತಾ ಇದ್ವಿ. ಲಂಚ್ ಬ್ರೇಕ್ ಅಂದರು. ನನಗೆ ಲಂಚ್ ಮಾಡೋಕ್ಕೂ ಇಷ್ಟ ಇರಲಿಲ್ಲ ಸರ್. ನನಗೆ ಆಲ್ರೆಡಿ ಗೊತ್ತಿತ್ತು ಅಲ್ಲಿ ರಿಪ್ಲೇಸ್ ಆಗಿದೆ ಅಂತ. ಹಿಂಸೆ ಮಾಡಿದ್ರು, ನಾವು ಮಾಡಿಲ್ಲ. ನಾನು ನಿಶು ಸೈಡಲ್ಲಿ ಹೋಗಿ ಲಂಚ್ ಮಾಡ್ಕೊಂಡ್ವಿ.
ಹ್ಮ್.
ಬಟ್ ಆ ಟೈಮಲ್ಲಿ ನಾನು ಅಳ್ತಿದ್ದೆ. ತುಂಬ ಜನ ಅದನ್ನು ಅಬ್ಸರ್ವ್ ಮಾಡಿದ್ದಾರೆ, ನೋಡಿದ್ದಾರೆ, ಎಲ್ಲರಿಗೂ ಗೊತ್ತಾಗಿದೆ ಆಲ್ರೆಡಿ ಅಲ್ಲಿ ರಿಪ್ಲೇಸ್ಮೆಂಟ್ ಆಗಿದೆ ನಿಶುದು ಅಂತ. ಆ್ಯಂಡ್ then ವಾಪಸ್ಸು ನಾನು ಲಂಚ್ ಮುಗಿಸ್ಕೊಂಡು ಸ್ಪಾಟ್ ಹತ್ರ ಹೋದೆ. ಸ್ಟಾರ್ಟ್ ಆಯಿತು ಶೂಟು. ಎಲ್ಲರೂ ನಿಂತಿದ್ರು, ಪ್ರತಿಯೊಂದು ಆರ್ಟಿಸ್ಟ್ ಇದ್ರು, ಒನ್ ಡೇ ಆರ್ಟಿಸ್ಟ್ ಇದ್ರು, ಎಲ್ಲರೂ ಇದ್ರು.
ಹ್ಮ್.
ಸೊ ನನಗೆ ಪ್ರೊಡ್ಯೂಸರ್ ಕರೆದ್ರು, ಪ್ರಿಯಾ ಬನ್ನಿ ಇಲ್ಲಿ ಮಾತಾಡಬೇಕು ಅಂತ.
ಹ್ಮ್. ಹ್ಮ್.
ನಾನು ಹೇಳ್ದೆ, ಮ್ಯಾಮ್ ನನಗೇನು ನಡೀತಿದೆ ಎಲ್ಲರ ಮುಂದೆನೂ ಹೇಳಿ ಅಂತ ಅಂದೆ. ಇಲ್ಲ, ಸಪ್ರೇಟ್ ಬನ್ನಿ ಅಂತ ಅಂದ್ರು. ಮ್ಯಾಮ್, ನಾನು ಸಪ್ರೇಟ್ ಬರಲ್ಲ, ನನಗೇನು ನಡೀತಿದೆ ಎಲ್ಲರ ಮುಂದೆ ನೀವು ಹೇಳಿ ಅಂತ ಅಂದೆ.
ಹ್ಮ್.